ಕೂಡ ಇವತ್ತು ಬಹಳಷ್ಟು ಅವಶ್ಯ. ಯಾಕಂದ್ರೆ ಇವತ್ತು ಏನಾಗಿದೆ, ಎಂಥ ಬಂಡ ವ್ಯವಸ್ಥೆಯಲ್ಲಿ ಇದ್ದೀವಿ ಅಂತಂದ್ರೆ, ನಾವೇ ಸರಿ, ನಾವು ಮಾಡಿದ್ದೇ ಸರಿ, ಈ ಥರ ಯಾರೂ ಸರಿ ಇಲ್ಲ ಅಂತ ಅನ್ನುವಂಥ ಬಂಡ ರಾಜಕೀಯ ವ್ಯವಸ್ಥೆಯೊಳಗೂ ಕೂಡ ಶಾಸ್ತ್ರೀಜಿ ಅಂತಹ, ಕಲಾಂಜಿ ಅಂತಹ, ಗಾಂಧೀಜಿ ಅಂತಹ ಅಪ್ರತಿಮ ಅಪ್ರತಿಮ ಈ ದೇಶದ ನಾಯಕರು ನಮ್ಮೆಲ್ಲರೂ ಕೂಡ ನಾವು ನೆನಪಾಗ್ತಾರೆ.
ಸತ್ಯ ಮತ್ತು ಅಹಿಂಸೆ ಇಂದಿಗೂ ಕೂಡ ನಮ್ಮೆಲ್ಲರಿಗೂ ಮಾರ್ಗದರ್ಶನವಾಗಿರ್ತಕ್ಕಂಥವು. ಇಷ್ಟು ಸಮಯ
ತೆಗೆಯೋದ್ರಿಂದ ಸ್ವಚ್ಛತೆ ಆಗೋದಿಲ್ಲ. ನಮ್ಮ ಮನಸ್ಸಿನಲ್ಲಿರುವಂತ ಈರ್ಷಾ ಗುಣ, ತ್ಯಾಗ, ಇವಾಗೆಲ್ಲ ಕೆಟ್ಟ ಕನಸುಗಳು, ಕೆಟ್ಟ ಮನಸ್ಸುಗಳನ್ನ ನಾವು ಅದನ್ನ ಹೊರಗಡೆ ಹಾಕ್ಬೇಕಾಗಿದೆ. ಅದನ್ನು ಕೂಡ ನಾವು ತೆಗಿಬೇಕಾಗಿದೆ. ಸೊ ಹೊರಗಡೆ ಕಣ್ಣಿಗೆ ಕಾಣೋ ಕಸನ ತೆಗೆಯೋದು ತುಂಬಾ ಈಸಿ, ಆದ್ರೆ ಮನಸ್ಸಿನಲ್ಲಿ ಇರುವಂತಹ ಕಸವನ್ನ ತೆಗಿಲಿಕ್ಕೆ ಈ ತರದ ಕಾರ್ಯಕ್ರಮಗಳು ನಮಗೆ ಬೇಕಾಗ್ತದೆ. ಯಾರೋ ಒಂದು ಮಾತಾಡಿದ್ದು.
ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿ ವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಇಂದು ಗಾಂಧಿ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು GBR ಮಹಾವಿದ್ಯಾಲಯ ಹಾಗೂ ವಿವಿಧ ರಾಷ್ಟ್ರೀಯ ಸೇವಾ ಯೋಜನೆ NSS ಸೇರಿದಂತೆ ಅನೇಕ ಏನೋ ಒಂದು ದಾವಣಗೆರೆ ಕಾನ್ವೆಂಟ್ ಪುರಸಭೆ ಸಹಯೋಗದಲ್ಲಿ ಗಾಂಧಿ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆಗೊಳಿಸಲಾಗಿತ್ತು. GBR ಕಾಲೇಜಿನ ಮಹಾವಿದ್ಯಾಲಯ ಪ್ರಿನ್ಸಿಪಾಲರಾದಂತಹ SS ಪಾಟೀಲ್ರವರು ಮಾತನಾಡುವುದರ ಮೂಲಕ ಏನು ಗಾಂಧೀಜಿಯವರ ಆದರ್ಶಗಳು, ತತ್ವಗಳು ಪಾಲನೆ ಆಗಬೇಕಾಗಿದೆ, ವಿದ್ಯಾರ್ಥಿಗಳಲ್ಲಿ ಸರ್ವರ ಜೀವನದಲ್ಲಿ ಕೂಡ ಆದರ್ಶಗಳು ಬೇಕಾಗಿವೆ ಎನ್ನುವಂತಹ ಮಾತನ್ನು ಹೇಳಿದರು. ಮಹಾತ್ಮ ಗಾಂಧೀಜಿಯವರನ್ನ ಕೊಂದಂತಹ ಗೋಡ್ಸೆ ಅವತ್ತು ಗುಂಡಿಕ್ಕಿ ಕೊಂದರು. ಆದರೆ ಇವತ್ತು ದೇಶದ ಸ್ವಾತಂತ್ರ್ಯಕ್ಕಾಗಿ, ದೇಶದ ಉನ್ನತಿಗಾಗಿ ಹೋರಾಡಿದಂತಹ ಮಹಾತ್ಮಾಜಿಯವರ ಬಗ್ಗೆ ಕೇಳಿ ಬರ್ತಿರುವಂತಹ ಮಾತುಗಳು, ಟೀಕೆಗಳು, ಒಂದು ರೀತಿ ಅವರ ಬಗ್ಗೆ ಆಡುವಂತಹ ಮಾಡುವಂತಹ ಅಪಪ್ರಚಾರಗಳು ಸಲ್ಲದು ಎನ್ನುವಂತಹ ಮಾತನ್ನು ಹೇಳಿದರು. ರಾಜಕಾರಣ ಸೇರಿ ರಾಜಕಾರಣದಲ್ಲಿ ಇವತ್ತಿನ ಭಂಡತನ, ಇವತ್ತಿನ ಏನೋ ಒಂದು ನಡೀತಿರುವಂತಹ ಎಲ್ಲ ಅವ್ಯವಸ್ಥೆಯ ವಿರುದ್ಧ ಗುಡುಗಿದ್ರು SS ಪಾಟೀಲ್ರವರು. ದಾವಣಗೆರೆ ಕಾನ್ವೆಂಟಿನ ಮುಖ್ಯ ಶಿಕ್ಷಕಿ ಹೇಮಾವತಿಯವರು ಕೂಡ ಮಾತನಾಡಿದರು. ಪುರಸಭೆ ಮುಖ್ಯಾಧಿಕಾರಿ ಇಮಾಮ್ ಸಾಹೇಬ್ರವರು ಕೂಡ ಉಪಸ್ಥಿತರಿದ್ದರು.
ಮಾತಾಡ್ದೇನೆ ಒಂದೆರಡು ಮಾತುಗಳನ್ನ ಮಕ್ಕಳನ್ನು ಉದ್ದೇಶಿಸಿ ಹೇಳಲಿಕ್ಕೆ ಬಯಸ್ತೇನೆ. ಮಹಾತ್ಮ ಗಾಂಧೀಜಿ ಎಲ್ಲ ಕಾಲದ ವಿಸ್ಮಯ ಅಂತ ಹೇಳ್ತೇವೆ. ಎಲ್ಲ ಕಾಲದ ವಿಸ್ಮಯ. ಭಾರತ ಅಂತಾಕ್ಷಣ ಜಗತ್ತು ನಮ್ಮನ್ನ ಗುರುತಿಸ್ತಕ್ಕಂಥದ್ದು ಗಾಂಧೀಜಿಯ ನಾಡಿನವರು ಅಂತ ಹೇಳಿ. ಅಂದ್ರೆ ಗಾಂಧೀಜಿಯವರು ಕೇವಲ ಭಾರತಕ್ಕಲ್ಲ, ಜಾಗತಿಕ ಪ್ರಜ್ಞೆಯಾಗಿ ಹೊರಹೊಮ್ಮಿದ್ದಾರೆ, ಆವರಿಸಿದ್ದಾರೆ ಅನ್ನುವಂಥದ್ದನ್ನ ಬಹಳ ಹೆಮ್ಮೆಯಿಂದ ಹೇಳಬೇಕಾದಂತಹ ಸನ್ನಿವೇಶ. ಇವತ್ತು ಗಾಂಧೀಜಿ ಗತಿಸಿ 75 ವರ್ಷಗಳೇ ಕಳೆದು ಹೋದ್ರು ಕೂಡ ಗಾಂಧೀಜಿ ಇಂದಿಗೂ ಕೂಡ ಹಿಂದೆ, ಇಂದು, ಮುಂದೆಯೂ ಕೂಡ ಪ್ರಸ್ತುತವಾಗಿ ಕಾಣ್ತಾರೆ. ಯಾಕೆ ಅಂತಂತಂದ್ರೆ ಕೇವಲ ಗಾಂಧಿ ಜಯಂತಿ ಒಂದು ಗಾಂಧೀಜಿ ನೆನಪಾಗಲ್ಲ, ಪ್ರತಿನಿತ್ಯವೂ ಕೂಡ ನಮಗೆ ಗಾಂಧೀಜಿ ನೆನಪಾಗ್ತಾ ಇರ್ತಾನೆ. ವೈಯಕ್ತಿಕವಾಗಿ ಒಂದು ವೈಯಕ್ತಿಕ ಮತ್ತು ಸಮುದಾಯದ ಸಮಸ್ಯೆಗಳು ಬಂದಾಗ, ದೇಶ ಸಂಕಷ್ಟದ ಸ್ಥಿತಿಯಲ್ಲಿದ್ದಾಗ ಗಾಂಧೀಜಿ ನೆನಪಿಗೆ ಬರ್ತಾರೆ. ಯಾಕೆ ಅಂತಂದ್ರೆ ವಿಶೇಷವಾಗಿ ನಾವು ಗಮನಿಸಬೇಕಾದಂತ ಅಂಶ, ಯಾವ್ಯಾವ ಗಾಂಧೀಜಿ ನಮ್ಗೆ ನೆನಪಾಗ್ತಾರೆ. ಇವತ್ತು 75 ವರ್ಷಗಳ ನಂತರ ವಿಶ್ವಕ್ಕೆ ಶಾಂತಿಯನ್ನ ಹೇಳಿರ್ತಕ್ಕಂತಹ ಗಾಂಧೀಜಿ ಜನಾಂಗೀಯವಾದಂತಹ ಮಣಿಪುರದಲ್ಲಾದಂತಹ ಜನಾಂಗೀಯ ದುರ್ಘಟನೆಗಳು ಆದಂತಹ ಸಂದರ್ಭದಲ್ಲಿ ಗಾಂಧೀಜಿ ನಮ್ಗೆ ನೆನಪು ಬರ್ತಾನೆ. ಅಣ್ಣ ತಮ್ಮಂದಿರ ಜಗಳ, ಸ್ನೇಹಿತರ ಜಗಳ, ಸಂಬಂಧಿಗಳ ಜಗಳ, ದೇಶ ದೇಶಗಳ ನಡುವೆ ಇವತ್ತು ಯುದ್ಧಗಳಾಗ್ತಾ ಇವೆ. ಸಾಕಷ್ಟು ಯುದ್ಧಗಳು ಮುಗಿದಿವೆ. ಆ ಯಾವ ಯುದ್ಧಗಳಿಂದಲೂ ಕೂಡ ಯಾವ ಪ್ರಯೋಜನಗಳು ಆಗಿಲ್ಲ ಮತ್ತು ಯಾವ ಉಪಯುಕ್ತತೆಗಳು ಆಗಿಲ್ಲ. ಆದ್ರೆ ಆ ಎಲ್ಲ ಯುದ್ಧಗಳು ಮುಂದಿನ ಮತ್ತೊಂದು ಮಹಾಯುದ್ಧಕ್ಕೆ ಮುನ್ನುಡಿ ಆಗ್ತದೆ. ಸೊ ಅಂತಹ ಸನ್ನಿವೇಶದಲ್ಲಿ ಗಾಂಧೀಜಿಯವರು ನಮಗೆ ನೆನಪಾಗ್ತಾರೆ. ವಿಶೇಷವಾಗಿ ನಾವು 75 ವರ್ಷಗಳ ನಂತರ ನಾನು ಒಂದೇ ಒಂದು ಮಾತನ್ನು ಹೇಳಿ, ನಾನು ಸಮಯ ಬಹಳ ಆಗಿರೋದ್ರಿಂದ ನಾನು ಮುಗಿಸ್ತೇನೆ. 75 ವರ್ಷಗಳ ಹಿಂದೆ ಗಾಂಧೀಜಿಯನ್ನ ಗುಂಡಿಟ್ಟುಕೊಂಡಂತಹ ಇತಿಹಾಸಕ್ಕಿಂತ ದೊಡ್ಡ ಭಯಾನಕ ಈ ದೇಶದಲ್ಲಿ ಅಂತಂದ್ರೆ ಗಾಂಧೀಜಿಯನ್ನ ಇವತ್ತು ನಿಂದನೆ ಮಾಡ್ತಕ್ಕಂಥದ್ದು. ಇವತ್ತು ವಿದೇಶಿಗರು ಗಾಂಧೀಜಿ ಅಂದ ತಕ್ಷಣ ತಲೆಬಾಗಿ ನಿಂತಿರ್ತಾರೆ ಗಾಂಧೀಜಿ ಸ್ಟ್ಯಾಚ್ಯೂಗೆ. ಆದ್ರೆ ಭಾರತದಲ್ಲಿ ಗಾಂಧೀಜಿಯ ತೇಜೋವಧೆ, ವಿಮರ್ಶೆ, ಟೀಕಾತ್ಮಕವಾಗಿ ನೋಡುವಂತಹ ಪ್ರವೃತ್ತಿ ಏನಿದೆ ಅದು ಬಹಳ ಅಪಾಯಕಾರಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಆ ಕಾರಣಕ್ಕೋಸ್ಕರ ನಮ್ಮ ಮುಂದಿನ ಪೀಳಿಗೆಗೆ, ಯಾಕಂದ್ರೆ ಮನುಷ್ಯನ ಗುಣ ಅಂದ್ರೆ ಒಳ್ಳೆಯದು, ಒಳ್ಳೆಯದೇ ಮನುಷ್ಯನ ಗುಣ, ಅನುವಂಶಿಕ ಗುಣ ಅಂತ ಹೇಳ್ತು ಮನುಷ್ಯನ ಗುಣ. ಆದ್ರೆ ಭಾರತದಲ್ಲಿ ಅಂತಹ ಒಳ್ಳೆಯ ಗುಣ ನಿದ್ರೆಯಲ್ಲಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಸತ್ತಿಲ್ಲ, ಮನುಷ್ಯನ ಒಳ್ಳೆ ಗುಣ ಸತ್ತಿಲ್ಲ, ಆದ್ರೆ ನಿದ್ರೆಯಲ್ಲಿದೆ. ಯಾಕಂತಂದ್ರೆ ಅದು ಎಚ್ಚರವಾಗ್ತದೆ ಅನ್ನುವಂತ ಆಶಾಭಾವನೆ ನಮ್ಮಲ್ಲಿದ್ರೆ ಅದಕ್ಕೆ ಗಾಂಧೀಜಿನೇ ಆಧಾರ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ಗಾಂಧೀಜಿಯ ಪಠ್ಯಕ್ರಮದಲ್ಲಿ ಪ್ರತಿಯೊಂದು ಹಂತಗಳಲ್ಲೂ ಕೂಡ ನಮ್ಮ ಮಕ್ಕಳಿಗೆ ಗಾಂಧೀಜಿಯ ಚಿಂತನೆಗಳನ್ನ, ಆದರ್ಶಗಳನ್ನ ನಮಗೆ ಬಿತ್ತೋದ್ರಿಂದ ಆ ಜಗತ್ತು ಮತ್ತೆ ಶಾಂತಿಯ ಕಡೆಗೆ ಹೋಗ್ತದೆ ಅನ್ನುವಂಥದ್ದು 100ಕ್ಕೆ 100ರಷ್ಟು ಸತ್ಯ. ಯಾಕಂದ್ರೆ ಆ ಒಂದು ಗಾದೆ ಮಾತಿದೆ, ನೆಲಕ್ಕೆ ಬಿತ್ತಿದ ಬೀಜ, ಎದಕ್ಕೆ ಬಿತ್ತಿದ ಅಕ್ಷರ ಯಾವತ್ತೂ ಹಾಳಾಗಲ್ಲ ಅಂತ ಅನ್ನುವಂಥ ಮಾತು. ಹಾಗಾಗಿ ನಮ್ಮ ಯುವ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಗಾಂಧೀಜಿಯ ತತ್ವಗಳನ್ನ, ಆದರ್ಶಗಳನ್ನ ಇವತ್ತು ನಮ್ಮ ಮಕ್ಕಳಿಗೆ ಬಿತ್ತೋದ್ರಿಂದ ಖಂಡಿತವಾಗಿ ಗಾಂಧೀಜಿಯ ಕನಸು ಸಾಕಾರ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ಶಿಕ್ಷಕ ಸಮುದಾಯ ಕೆಲಸ ಮಾಡಲಿ ಅಂತ ಹೇಳಿ ಆಶಯವನ್ನು ವ್ಯಕ್ತಪಡಿಸ್ತಾ, ವಿಶೇಷವಾಗಿ ಇವತ್ತು ಗಾಂಧೀಜಿಯ ಜಯಂತಿಯ ದಿನ ನಾವು ಒಂದು ವಿಭಿನ್ನ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ನಾವು ಯೋಚನೆ ಮಾಡಿದ್ವು. ಆ ಕಾರಣಕ್ಕೋಸ್ಕರ ಮಕ್ಕಳೊಟ್ಟಿಗೆ ನಮ್ಮ ಮಹಾವಿದ್ಯಾಲಯದ ಎಲ್ಲ ಸಿಬ್ಬಂದಿ ಮತ್ತು NCC, NSS ವಿದ್ಯಾರ್ಥಿಗಳು ಮತ್ತು ಪೌರ ನೌಕರರು, ನನಗೆ ಬಹಳ ಖುಷಿ ಆಗ್ತದೆ. ಇಷ್ಟು ಜನ ನಾವು ಸೇರ್ತೇವೆ ಅಂತೇಳಿ ಅನ್ಕೊಂಡಿರ್ಲಿಲ್ಲ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಇಡೀ ಪುರಸಭೆ ನಮ್ಮೊಟ್ಟಿಗಿದೆ. ಆ ಕಾರಣಕ್ಕೋಸ್ಕರ ನಿಮ್ಮೊಟ್ಟಿಗೆ ನಾವು ನಮ್ಮ ಮಕ್ಕಳು ಇವತ್ತು ನಿಮ್ಮೊಟ್ಟಿಗೆ ಈ ಒಂದು ಸ್ವಚ್ಛತೆಯನ್ನು ಮಾಡುವಂತಹ ಕೆಲಸಕ್ಕೆ ನಮ್ಮ ಜೊತೆಗೆ ಪಾಲುದಾರ ಆಗ್ತಕ್ಕಂಥದ್ದು ನಾವೇ ಸೌಭಾಗ್ಯವಂತರು ಅಂತ ಹೇಳಿ ನಾನು ಭಾವಿಸ್ತೇನೆ. ಮಕ್ಕಳು ಮತ್ತು NSS ಅಧಿಕಾರಿಗಳು ಮತ್ತು NSS ಶಿಬಿರಾರ್ಥಿಗಳಲ್ಲಿ ನಂದು ಒಂದು ವಿನಂತಿ. ನಾವು ಯಾವ ರೀತಿ ನಾವು ಸಮಾಜಕ್ಕೆ ಹೋಗ್ತಾ ಇದ್ದೇವೆ, ಸಮಾಜಕ್ಕೆ ನಾವು ಒಂದು ಉತ್ತಮ ಸಂದೇಶವನ್ನು ಕೊಡಬೇಕಾಗಿದೆ. ಹಾಗಾಗಿ ನಾವೇನ್ ಮಾಡ್ಲಿಕ್ಕಿದೆ ರೋಡ್ನಲ್ಲಿ ಅಂತಂದ್ರೆ, ಸಾಂಕೇತಿಕ ಮಾತ್ರ ಅವೇರ್ನೆಸ್ ಪ್ರೋಗ್ರಾಮ್. ನಾವು ಏನ್ ಅನ್ಕೊಂಡ್ವಿ, ಒಂದು ಪೋಸ್ಟರ್ಸ್ ಇಟ್ಕೊಂಡು ಘೋಷಣೆಗಳನ್ನ ಕೂಗೋದ್ರಿಂದ ಅದು ಅಷ್ಟೊಂದು ಪರಿಣಾಮಕಾರಿ ಆಗ್ಲಿಕ್ಕಿಲ್ಲ ಅಂತ ಹೇಳಿ ಭಾವಿಸಿ ನಾನು ನಮ್ಮ ಅಧಿಕಾರಿಗಳಿಗೆ, NSS, NCC ವಿದ್ಯಾರ್ಥಿಗಳಿಗೆ ಹೇಳಿದೆ. ಶಾಲಾ ಮಕ್ಕಳು ಇರ್ತಾರೆ, ಅವರು ಪ್ರೊಸೆಷನಲ್ಲಿ ಬರ್ತಾರೆ. ಒಂದು 20ರಿಂದ 25, 30 ವಿದ್ಯಾರ್ಥಿಗಳನ್ನು ನಾವು ನಮ್ಮ NSS ಅಧಿಕಾರಿಗಳು ರೆಡಿ ಮಾಡ್ತಾರೆ. ಮಾಸ್ಕ್ ಇದೆ, ಗ್ಲೌಸ್ ಇದೆ. ರಸ್ತೆಯ ಎರಡು ಬದಿಗಳಲ್ಲೂ ಕೂಡ ನಮ್ಮ ಪಿಯೋನ್ ಇರ್ತಾರೆ, ಮುನ್ಸಿಪಾಲಿಟಿ ಸಿಬ್ಬಂದಿ ಇರ್ತಾರೆ, ಒಂದು ಡಿಸ್ಪೋಸಬಲ್ ಬ್ಯಾಗ್ ಇರ್ತದೆ. ಎಲ್ಲೆಲ್ಲಿ ಕಸ ಬಿದ್ದಿದೆ, ಯಾರ್ಯಾರ ಅಂಗಡಿ ಮುಂದೆ ಕಸ ಬಿದ್ದಿದೆ, ದಯಮಾಡಿ ಆ ಕಸವನ್ನು ಎತ್ತಿ ಹಾಕಿ ಅವ್ರಿಗೊಂದು ಸಂದೇಶ ಕೊಡ್ರಿ. ಏನಂದ್ರೆ, ಅಣ್ಣ, ಇವತ್ತು ನಾವು ಕ್ಲೀನ್ ಮಾಡಿದ್ದೇವೆ, ನಾಳೆ ಒಂದು ಡಬ್ಬಿಯನ್ನು ಇಟ್ಕೊಂಡು ನೀವು ಕ್ಲೀನ್ ಮಾಡಿ, ಮುನ್ಸಿಪಾಲ್ಟಿಯವರು ವೆಹಿಕಲ್ ಬಂದಾಗ ಅದ್ರಲ್ಲಿ ಹಾಕಿ ನಗರವನ್ನು ಸ್ವಚ್ಛವಾಗಿಡೋಣ ಅಂತ ನಮ್ಮ ಮಕ್ಕಳು ಅವ್ರಿಗೆ ಹೇಳಬೇಕು. ನಾವು ನೀವೆಲ್ಲರೂ ಸೇರಿ ನಗರವನ್ನು ಸ್ವಚ್ಛವಾಗಿಡ್ಲಿಕ್ಕೆ ಈಗಾಗಲೇ ಹೇಮಾ ಮೇಡಮ್ ಅವರು ಹೇಳಿದ್ರು. ಅವರಷ್ಟೇ ಅಲ್ಲ, ನಾವೆಲ್ಲರೂ ಕೂಡ ನಮ್ಮ ಪಾತ್ರನೂ ಬಹಳಷ್ಟಿದೆ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ. ನಾವೆಲ್ಲರೂ ಕೂಡ ಪುರಸಭೆಯೊಂದಿಗೆ ಸಹಕಾರ ಮಾಡೋಣ. ನಿಮ್ಮ ಕಸವನ್ನ ನಾಳೆಯಿಂದ ಪುಟ್ಟಿಯಲ್ಲಿ, ನಿಮ್ಮ ಅಂಗಡಿ ಮುಂದೆ ಒಂದು ಪುಟ್ಟಿ ಇಟ್ಕೊಳ್ರಿ. ಆ ಪುಟ್ಟಿಯಿಂದ ಮುನ್ಸಿಪಾಲಿಟಿ ವ್ಯಾನ್ ಬಂದಾಗ ಆ ಪುಟ್ಟಿನಲ್ಲಿ ಹಾಕ್ರಿ. ಎಲ್ಲರೂ ಕೂಡ ಪುರಸಭೆ ಜೊತೆಗೆ ಸಹಕಾರ ಮಾಡೋಣ ಅಂತ ನೀವು ಮಕ್ಳು ಹೇಳ್ರಿ. ಅದು ಅವೇರ್ನೆಸ್ ಆಗ್ತದೆ ಅನ್ನುವಂಥ ಒಂದು ಅಂಶವನ್ನ ತಮ್ಮ ಗಮನಕ್ಕೆ ಬರ್ತಾ ಮತ್ತೊಮ್ಮೆ.
ಗಾಂಧಿಯವರಿಗೆ ಕ್ರಾಂತಿ ನೀಡಿದರು.